ಆತ್ಮೀಯ ಗೌರವಾನ್ವಿತ ಮಾಧ್ಯಮ ಬಂಧುಗಳೇ, ಏನು ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಮಿತಿಯು ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ತಮ್ಮೆಲ್ಲರಿಗೆ ಮೊದಲನೇದಾಗಿ ಭೀಮಾ ಸ್ವಾಗತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಅಂತ ಅಣ್ಣ ವೆಂಕಟಗಿರಿ ಅಣ್ಣವರು ಬಂದಿದ್ದಾರೆ. ಅವರು ಕೂಡ ಭೀಮಾ ಸ್ವಾಗತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ನಾಗಮಂಗಲ ತಾಲೂಕು ಅಧ್ಯಕ್ಷ ಆದಂಥ ಪುಟ್ಲಿಂಗಣ್ಣವರು ಕೂಡ ಬಂದಿದ್ದಾರೆ. ಅವ್ರಿಗೂ ಭೀಮಾ ಸ್ವಾಗತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಮದ್ದೂರು ತಾಲೂಕು ಅಧ್ಯಕ್ಷ ಆದಂಥ ಮುತ್ತರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ಭೀಮಾ ಸ್ವಾಗತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಆನಂದ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಂಡ್ಯ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯ ವಿಚಾರವನ್ನು ನಮ್ಮ ರಾಜ್ಯಾಧ್ಯಕ್ಷ ಅಂತ ಅಣ್ಣ ವೆಂಕಟಗಿರಿಯವರು ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾರೆ.
ಆತ್ಮೀಯ ಗೌರವಾನ್ವಿತ ಮಾಧ್ಯಮ ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಧರ್ಮಸ್ಥಳದ ನೂರಾರು ಶವಗಳನ್ನು ಹೂತಿಟ್ಟ ಒಂದು ಪ್ರಕರಣ ಏನಿದೆ, ಈ ಬಗ್ಗೆ ತಮ್ಮಲ್ಲಿ ಒಂದು ಗೋಷ್ಠಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀವಿ. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ತಡವಾಗಿ ಆದರೂ SIT ತನಿಖೆಗೆ ಕೊಟ್ಟಿದ್ದಾರೆ. ಇವತ್ತೇನು ಅತ್ಯಂತ ದಾರುಣವಾದ ಪ್ರಕರಣ ಇದು, ಅಮಾನುಷವಾದ ಪ್ರಕರಣ. ಮಹಿಳೆಯರನ್ನ ಅತ್ಯಂತ ಅಮಾನುಷವಾಗಿ ನಡೆಸ್ಕೊಳ್ತಕ್ಕಂಥ ಒಂದು ಪ್ರದೇಶ ಅದು ಧರ್ಮಸ್ಥಳದ ಗ್ರಾಮ. ಈ ಪ್ರದೇಶದಲ್ಲಿ ಎಷ್ಟು ಹೆಣ್ಮಕ್ಳನ್ನ ಓದಿಟ್ಟಿದ್ದಾರೆ, ಎಷ್ಟು ಹೆಣ್ಮಕ್ಳನ್ನ ಹತ್ಯೆ ಮಾಡಿದ್ದಾರೆ, ಎಷ್ಟು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾರೆ ಅಂತಕ್ಕಂಥ ಒಂದು ಲೆಕ್ಕ ಸಿಗದೆ ಇರತಕ್ಕಂಥ ಸಂದರ್ಭ ಇದು. ಈ ದೇಶದಲ್ಲಿ ಎಲ್ಲೂ ನಡೆಯತಕ್ಕಂಥ ಈ ಹೇಯ ಕೃತ್ಯವನ್ನ ಕರ್ನಾಟಕ ಸರ್ಕಾರ ಅತ್ಯಂತ ನೋಡ್ತಾ ಕುಳಿತಿರೋದಿದೆಯಲ್ಲ, ಇದು ಅತ್ಯಂತ ಖಂಡನೀಯ. ಬಹುಶಃ ಸೌಜನ್ಯ ಪ್ರಕರಣವನ್ನು ಕೂಡ ಈ SITಗೆ ಸೇರಿಸದೇ ಇರತಕ್ಕಂಥದ್ದು ದುರಂತದ ಸಂಗತಿ. ಕರ್ನಾಟಕ ಸರ್ಕಾರ ಸುಮೋಟೋ, ಪೊಲೀಸ್ ವ್ಯವಸ್ಥೆ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ಕಿರಾತಕರನ್ನ, ಹತ್ಯೆಕೋರರನ್ನ, ಈ ಕಿಡಿಗೇಡಿಗಳನ್ನ ಬಂಧಿಸಬೇಕಾದಂತ ಜವಾಬ್ದಾರಿ ಇದ್ದಂತ ಸರ್ಕಾರ ಮತ್ತೆ ಪೊಲೀಸ್ ವ್ಯವಸ್ಥೆ ಅತ್ಯಂತ ನಿರ್ಲಜ್ಜವಾಗಿ ಒಂಥರ ಒಣಗೇಡಿ ತರ ನಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತದೆ.
ನೀವು ಗಮನಿಸಿದ್ದೀರಿ, ಸನ್ಮಾನ್ಯ ಸಿದ್ದರಾಮಯ್ಯನವರು SIT ತನಿಖೆಗೆ ಕೊಡಿ ಅಂತ ಹೇಳಿದ್ರೆ ಒಂಥರ ಉಡಾಫೆಗೆ ಉತ್ತರ ಹೇಳ್ತಿದ್ರು. ಜನರ ರಾಜ್ಯದ ಪ್ರತಿರೋಧವನ್ನ ನೋಡಿ ಗಮನಿಸಿ ಈಗ SIT ತನಿಖೆ ಕೊಟ್ಟಿದ್ದಾರೆ. ನಾನು ಗಮನಿಸ್ತೀನಿ, SIT ತನಿಖೆ ಕೂಡ ಈಗ ಉದಾಹರಣೆಗೆ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರದ ತನಿಖೆಯನ್ನ ಕ್ಲೀನ್ ಚಿಟ್ ಕೊಟ್ರು SIT. ಇದು ಆ ಸರ್ಕಾರದ ಮೂಗಿನಡಿಯಲ್ಲಿ ತನ್ನ ಬೆರಳ ತುದಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಈ SITನಲ್ಲಿ ಒಂದು ಪ್ರಾಮಾಣಿಕವಾದ ತನಿಖೆ ಆಗ್ತದೆ ಅಂತಕ್ಕಂಥ ಅನುಮಾನ ನಮಗೆ ಮೂಡ್ತಾ ಇದೆ. ಅದಕ್ಕೆ ನಾವೇನ್ ವಿನಂತಿ ಮಾಡ್ತಾ ಇದ್ದೀವಿ ಅಂದ್ರೆ, ಇದನ್ನ ನ್ಯಾಯಾಂಗದ ಉಸ್ತುವಾರಿಯಲ್ಲಿ ಅಥವಾ ರಾಜ್ಯ ಉಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಈ ತನಿಖೆ ಆಗಬೇಕು. ಆಗ ಮಾತ್ರ SIT ಆಗಲಿ ಒಂದು ನ್ಯಾಯಾಂಗ ತನಿಖೆಯ ಸಂಬಂಧದ ಮೂಲಕ ಈ ತನಿಖೆ ಮಾಡಿದ್ರೆ ಇಡೀ ಹತ್ಯಾಕಾಂಡದ ಆ ಪ್ರಕರಣದ ಒಂದು ಕರಾಳ ಬದುಕು, ಆ ಒಂದು ವ್ಯವಸ್ಥೆ ಈ ರಾಜ್ಯದ ಜನರಿಗೆ ಬೆಳಕು ಚೆಲ್ಲಲಿಕ್ಕೆ ಕಾರಣ ಆಗ್ತದೆ, ಬೆಳಕಿಗೆ ಬರಲಿಕ್ಕೆ ಕಾರಣ ಆಗ್ತದೆ. ಆ ಕಾರಣಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ವಾಮಿ, ನೀವು SIT ತನಿಖೆ ವಹಿಸಿರೋದಲ್ಲ, ಇದನ್ನ ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರೊಬ್ಬರ ಉಸ್ತುವಾರಿಯಲ್ಲಿ ಈ ತನಿಖೆ ಆಗುವ ರೀತಿಯಲ್ಲಿ ನೀವು ಆದೇಶ ಮಾಡಬೇಕು. ಆ ಮೂಲಕ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಹೇಯ ಕೃತ್ಯವನ್ನ, ಅಮಾನುಷ ಕ್ರೌರ್ಯದ ಈ ಪ್ರಕರಣವನ್ನ ನೀವು ರಾಜ್ಯದ ಜನರ ಮುಂದೆ ತೆರೆದಿಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ನೀವು ನಿಜವಾಗಿಯೂ ಹೆಣ್ಣು ಮಕ್ಕಳ ಬಗ್ಗೆ, ಸಮಾಜದ ಸ್ವಾಸ್ಥ್ಯದ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ಕಳಕಳಿ ಇರೋದಾದ್ರೆ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಗೌರವಿಸೋದಾದ್ರೆ ನೀವು ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಲೇಬೇಕು. ಈ ಹೆಣ್ಣು ಮಕ್ಕಳ ದಾರುಣ ಘಟನೆಗೆ ಕಾರಣರು ಯಾರು, ಆ ಕಿರಾತಕರು ಯಾರು, ಆ ಹತ್ಯಾಕೋರರು ಯಾರು, ಅತ್ಯಾಚಾರಿಗಳು ಯಾರು ಅನ್ನೋದನ್ನ ಪತ್ತೆ ಹಚ್ಚಿ ಈ ರಾಜ್ಯದ ಜನರ ಮುಂದೆ ಇಡಬೇಕು. ಅದು ನಿಮ್ಮ ಜವಾಬ್ದಾರಿ. ಈ ಜವಾಬ್ದಾರಿಯನ್ನ ಮರೆತು ನೀವು ಈ ಪ್ರಕರಣವನ್ನ ಅತ್ಯಂತ ತಾತ್ಸಾರವಾಗಿ ನೋಡ್ತಾ ಇದ್ದೀರಿ. ನಾವು ಕೇಳ್ತಾ ಇದ್ದೀವಿ, ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಇವತ್ತು ಸೌಜನ್ಯದ ಪ್ರಕರಣ CBI ತನಿಖೆ ಆದ್ರೂ ಕೂಡ ಆರೋಪಿಗಳು ಪತ್ತೆ ಆಗಿಲ್ಲ, ಆರೋಪಿಗಳು ಸಿಕ್ಕಾಕೊಂಡಿಲ್ಲ. ಇವತ್ತು ಸೌಜನ್ಯಳ ಪ್ರಕರಣವನ್ನೂ ಸೇರಿಸಿದಂತೆ ಒಂದು ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ SIT ಆಗಬೇಕು. ಈ ಬರೀ SIT ಮಾಡಿದ್ರೆ ನಿಮ್ಗೆ ಅನುಕೂಲ ತಕ್ಕನಾಗಿ ನೀವು ಈ ಪ್ರಕರಣವನ್ನು ತಿರುಚುವ ಸಾಧ್ಯತೆ ಇರೋದ್ರಿಂದ ಇದನ್ನ ತಕ್ಷಣ ನೀವು ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ನಡೆಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪೊಲೀಸ್ನವ್ರ ಮೇಲೆ ನಂಬಿಕೆ ಕಳ್ಕೊಂಡಿದ್ದೀವಿ, SIT ನೋಡಿದ್ದೀವಿ. SITನೂ ನಾವು ನಂಬಿಕೆ ಕಳ್ಕೊಳ್ಳುವಂತ ಪರಿಸ್ಥಿತಿ ಯಾಕೆ ಬರ್ತಾ ಇದೆ ಅಂದ್ರೆ, ನೋಡಿ, ನಮ್ಮ ಪೊಲೀಸ್ನವರು ಇದ್ದಾರೆ, ಅವರೇ ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾರೆ. ಕರ್ನಾಟಕ ಪೊಲೀಸ್ ಅಂದ್ರೆ ಗೌರವ ಇದೆ. ಅವರೇ.